உம்ம் वेदिक प्रदेश और डिमांड और लिटो क्वांटिटी ऑफ गुड दैट अ कंज्यूमर वांट टू परचेस इन दी पर्टिकुलर पर्टिकुलर प्राइस एंड पर्टिकुलर डिमांड क्वांटिटी ऑफ गुड परचेस यार परचेस नोट करा कंज्यूमर ओके पर्टिकुलर टाइम पर्टिकुलर प्राइस पर्टिकुलर प्राइस पर्टिकुलर डिमांड ಬೇಡಿಕೆ ಅಂದ್ರೆ ಗೊತ್ತಾಯ್ತು ಎಂದೀಸರ್ ಬೇರೆ ಕಡೆಯಿಂದ ನಮ್ಮ ಕಡೆ ಹೋಗ್ತದೆ ಹೇಳಿ ಇಂಪೋರ್ಟ್ಸ್ ವಾಟ್ ಇಸ್ ಇಂಪೋರ್ಟ್ಸ್ ಇಂಪಾರ್ಟೆಂಟ್ ಎಕನಾಸ್ ವಾಟ್ ಇಸ್ ಎಕ್ಸ್ಪೋರ್ಟ್ಸ್ ವಾಟ್ ಇಸ್ ಇಂಪೋರ್ಟ್ಸ್ ಆಮದು ಆಮದಲ್ಲಿ ಆಮದು ಆಮ ಅದರ್ ಕಂಟ್ರಿ ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಸರಕನ್ನು ಪರ್ಚೇಸ್ ಮಾಡೋದನ್ನ ಆಮದು ಮಾಡೋದು ಅಥವಾ ಕೊಂಡುಕೊಳ್ಳುವುದನ್ನು For example, now India is our country, right? Yes, a lot of Indians, right? Yes, no one of the is kind of known from Bangladesh, or known from Nepal, right? Yes, so yes, now we want one laptop or hundred or thousands of laptops. They are purchasing from USA. USA is the United States of America. So now USA is the now import smart TV, or Amazon smart TV. Right? Is it? what is monotonic preference the rational consumer of mm. the mm. no. rational consumer rational mm. consumer to have more of commodities Mo so yeah, obtained from varying difference curve monotonic one preference ಈಗ ಎರಡು ಪದಾರ್ಥಗಳು ಐ ಥಿಂಕ್ ಟೇಕ್ ಆಫ್ ಎಕ್ಸಾಂಪಲ್ಸ್ ಎಕ್ಸಾಂಪಲ್ ಒನ್ ಒನ್ ಬನಾನಾ ವಾಟ್ ಆರ್ ಫ್ರೆಂಡ್ಸ್ ವಿ ಸ್ಯಾಟಿಸ್ಫ್ಯಾಕ್ಷನ್ ಆ್ಯಪಲಲ್ಲಿ ಜಾಸ್ತಿ ಸಿಕ್ಕಿದೆ ನಾವು ಕನ್ಸ್ಯೂಮರ್ಸ್ ಅಂದ್ರೆ ಅನುಭವ ನಾವೀಗ ಯಾವ್ದನ್ನ ಅನುಭವ ವ್ಯವಸ್ಥೆ ಮಾಡ್ತೀವಿ ಅಲ್ವಾ ಸೊ ಒಂದನ್ನೇ ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಇನ್ನೊಂದಕ್ಕೆ ಜಾಸ್ತಿ ಅದು ವೆಚ್ಚ ಮಾಡಲಿರೋದನ್ನ ಮೂ ನೋಟೋನಿಗೆ ಪ್ರಿಫರೆನ್ಸ್ ಅಂತ ಕರಿತೀವಿ ಅರ್ಥ ಆಯ್ತಾ ಕನ್ನಡದಲ್ಲಿ ಒಬ್ಬ ಅನುಭವಿ ಯಾವ ಸಂಖ್ಯೆಯಿಂದ ಹೆಚ್ಚು ದೃಷ್ಟಿಗುಣ ಸಿಗುತ್ತದೋ ಅದನ್ನ ಜಾಸ್ತಿ ಪ್ರಿಫರೆನ್ಸ್ ಮಾಡೋದು ಅದಕ್ಕೆ ಜಾಸ್ತಿ ಒಲವು ಕೊಡೋದನ್ನ ನಾವೇನ್ ಕರಿತೀವಿ ಮೋನೋಟೋನಿಕ್ ಪ್ರಿಫರೆನ್ಸ್ ಓಕೆನಾ ಏಕ ಪದಾರ್ಥ ಜಾಸ್ತಿ ಅದನ್ನ ಪ್ರಿಫರೆನ್ಸ್ ಮಾಡೋದು ಐ ವಿಲ್ ಸೇ ದಿಸ್ ಒನ್ ಇನ್ ಕನ್ನಡ ಅದನ್ನ ಕನ್ನಡದಲ್ಲಿ ಏನ್ ಕರಿತೀವಿ मोनोटोनिक प्रेफरेंस इन करा नेक्स्ट मेंशन द टाइप्स ऑफ रिटर्न्स टू स्केल आईआर आईआर रिटर्न्स टू स्केल हम इंक्रीज इन रिटर्न्स टू स्केल हम और स्टैंडर्ड रिटर्न्स टू स्केल हम डिक्रीज डिक्रीज इन रिटर्न्स टू स्केल राइट आईआरएस एआरएस या अंदर एक कर रहा है देते हैं ना एक करता है यार अब तरली नंबर जैसे तुझे करना सीखूंगा तो आधा नंबर प्रिफर मत आता है इतना नेक्स्ट वो आता है करूँ ना बर्कोली आता है क्या टाइप्स ऑफ रिटर्न्स टो स्केल तू मांसपेशी जो आईएएस क्रेडिट टेंस ट्रेजिंग रिटर्न्स टो स्केल कैन वास्ट रिट कम्पनी स्थापना आय सेन्क्रिसिङ डिसिङ ಐದು ಎರಡು ಸೊ ಕಂಪ್ನಿ ಅಂತ ಓಪನ್ ಮಾಡಿದಾಗ ಏರಿಳಿತ ಇರುತ್ತಲ್ಲಮ್ಮ ಹೆಚ್ಚ ಮಾಡಿದಾಗ ಒಂದು ಇನ್ಕ್ರೀಸಿಂಗ್ ಡೇಟರ್ಸ್ ಟು ಸ್ಕೇಲ್ ಅಂದರೆ ಲಾಭದಾಯಕ ನಾವು ಹಾಕಿರೋ ಆದಾಯ ಇದನ್ನ ಕೊಡಿ ಫಾರ್ ಎಕ್ಸಾಂಪಲ್ ಒನ್ ಲ್ಯಾಕ್ ಗೊತ್ತಿಲ್ಲ ಪೆನ್ ಅಂತ ಹೇಳ್ತೀವಿ ಬರ್ತೀ ಹಾಂ ಸೊ ಇದನ್ನು ಕೇಳಿ ಆಮೇಲೆ ನೋಡೋಣ ಇದನ್ನ ಇನ್ಕ್ರೀಸಿಂಗ್ ರೇಟರ್ ಟು ಸ್ಕೇಲ್ ಲಾಭದಾಯಕ ಒಂದು ಶ್ರೇಣಿ ಕ್ಯಾರೆಕ್ಟರ್ನ ಇದು ಕಾನ್ಸ್ಟೆಂಟ್ ಐಟಮ್ಸ್ ಸ್ಕೇಲ್ ಮಧ್ಯಮ ಮಧ್ಯಮ ಸಮ ನಾದ ಆದಾಯ ಸಿಗುತ್ತೆ ನೆಕ್ಸ್ಟ್ ಡಿಕ್ರೀಸಿಂಗ್ ಇನ್ ಸ್ಕೇಲ್ ಕಡಿಮೆ ಇಲ್ಲಿ ಮುಕ್ಕ ಆದಾಯ ಅಪ್ಪಾಯ್ತಾ ನೋಡಿ ಇನ್ಕ್ರೀಸ್ ಇನ್ ಸ್ಕೇಲ್ ಅಂದರೆ ನಾವು ಒಂದು ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಇಲ್ಲಿ ಏನಿಲ್ಲ ಅಂದ್ರೆ ನೂರಿಂದ ನಾಲ್ಕು ಲಕ್ಷ ಆದಾಯ ಸಿಗುತ್ತೆ ಇಲ್ಲಿ ಸೇಮ್ ಒಂದು ಲಕ್ಷನೇ ನಮ್ಗೆ ಆದಾಯ ಇಲ್ಲಿ ಕಡಿಮೆ ಐವತ್ತು ಸಾವಿರ ಆದಾಯ ಅಂದರೆ ಆಲ್ರೆಡಿ ಇನ್ವೆಸ್ಟ್ಮೆಂಟ್ ಒಂದು ಲಕ್ಷ ಆದರೆ ಆದಾಯ ಐವತ್ತು ಸಾವಿರ ಅಂದರೆ ಒಂದು ಐವತ್ತು ಸಾವಿರ ನಮ್ಗೆ ಲಾಸ್ ಆಗುತ್ತೆ ನಮ್ಮ ಸೊ ಈ ಮೂರು ಭಾಗವನ್ನು ನಾವು ನೋಡ್ತೀವಿ ಚೆಕ್ ಮಾಡ್ತೀವಿ ಕನ್ನಡದಲ್ಲಿ ಓಕೆ ನೀವು ಬಾಯ್ಸ್ ಏನಾದರೂ ಡೌಟ್ ಇದ್ರೆ ಕೇಳಿ ಇಂಗ್ಲೀಷ್ ಮೀಡಿಯಮ್ ಇತ್ ಇಸ್ ಎನಿ ಡೌಟ್

ಪ್ರತಿಫಲಗಳ ಪ್ರಮಾಣ ನಿಯಮ ಓಕೆನಮ್ಮ ನೋಡಿ ಕನ್ನಡದಲ್ಲಿ ಏನು ಕರ್ತೀವಿ ರೇಟ್ ಆಫ್ ಸ್ಕೇಲ್ ನಲ್ಲಿ ಪ್ರತಿ ಪಾದನನ ಹೇಳಿ ಕ್ವಶನ್ ಪ್ರಮಾಣನ ಪ್ರತಿ ಪ್ರಮಾಣದ ಪ್ರತಿ ಪ್ರಮಾಣದ ನಿಯಮ ಇದರಲ್ಲಿ ಈ ನಿಯಮದಲ್ಲಿ ಓಕೆನಾ ನಾವು ಮೂರು ತರ ನೋಡ್ತೀವಿ ಒಂದು ಲಾಭದಾಯಕ ಪ್ರಮಾಣ ಏರಿಕೆ ಸಮನ್ ಆಗಿದೆ ನಿಮಗೆ ಫಿಫ್ ಇಸ್ ಫಾರ್ ಫೋರ್ ಮಾರ್ಕ್ಸ್ ಐ ಸ್ಟಡಿ ಫೋರ್ ಮಾರ್ಕ್ಸ್ ನಾವು ಒಂದು ಪ್ರಿಫರೆನ್ಸ್ ಓದೋದಲ್ವಾ ಕನ್ನಡದಲ್ಲೂ ಹೇಳಿದು ಸೊ ಇದು ಫೋರ್ ಮಾರ್ಕ್ಸ್ ಸಿಗುತ್ತೆ ನಮಗೆ ಸೊ ಈಗ ಇದನ್ನ ಫೋರ್ ಮಾರ್ಕ್ಸ್ ಎಕ್ಸ್ಪ್ಲೈನ್ ಮಾಡೋದು ಸೊ ವಾಟ್ ಯಾವ ಎಕ್ಸ್ಪ್ಲೈನ್ ಇದನ್ನು ಜಾಸ್ತಿ ಮಾಡಬೇಕಿಲ್ಲ ನನ್ನ ಸೊ ಈಗ ನೋಡಿ ಇನ್ ಅಂದರೆ ಇಸ್ ಸಮಿಂಗ್ ಲೈಕ್ ಪಾಸಿಟಿವ್ ಡಿಮೆಂಡ್ ಬಂದ್ ನೋಡುವ ರೈಟ್ ಸೈಡ್ ಹೋದ್ರೆ ಏನಾಗುತ್ತೆ ಪಾಸಿಟಿವ್ ಇರುತ್ತೆ ಯಾವ್ದ್ರಲ್ಲಿ ಇನ್ಕ್ರೀಸಿಂಗ್ ಏರಿಕೆ ಆಗ್ತಿದೆ ಅಲ್ಲಮ್ಮ ಪ್ರತಿ ಪ್ರಮಾಣ ಇದೇನಿದೆ ಏರಿಕೆ ಆಗ್ತಿದೆ ಇಲ್ಲಿ ಲಾಭದಾಯಕ ಆಗುತ್ತೆ ಕಂಪ್ನಿಗೆ ಇದರಲ್ಲಿ ಸಮಾನ ಆಗಿರುತ್ತದೆ ಇದರಲ್ಲಿ ಕಡಿಮೆ ಆಗಿರುತ್ತೆ ಒಂದೊಂದು ಫೋರ್ ಫೋರ್ ಮ್ಯಾಕ್ಸ್ ಬರ್ತದೆ ನೀವು ಆಲ್ಮೋಸ್ಟ್ ಫೋರ್ ಮಾರ್ಕ್ಸ್ ಅಲ್ಲಿ ಇನ್ನೊಂದು ಲಾಸ್ಟ್ ಲೈನ್ ಬರೀಬೇಕು ನೀವು ಕನ್ಕ್ಲೂಷನ್ ಕನ್ಕ್ಲೂಷನ್ ಬರೀಲೇಬೇಕು ಸಾರಾಂಶ ಉಪಸ್ಥಾನ ಬರೀಬೇಕು